ಈಗ ಸುರಭಿ ಬಿಸ್ನೆಸ್ ಬಗ್ಗೆ ಮಾತಾಡಲು ತನ್ನ ತಂದೆಯ ಜೊತೆ ಆಫೀಸ್ಗೆ ಹೋಗಿದ್ಲು. ಅಲ್ಲಿ ರಾಜೇಂದ್ರ ಮತ್ತು ವಿಜಯೇಂದ್ರ ಕೂಡ ಬಂದಿದ್ರು. ಅವರ ಜೊತೆ ಭರತ್ ಕೂಡ ಬಂದಿದ್ದ. ಅವನು ರಾಜೇಂದ್ರ ಅವರ ಮಗ. ಸುರಭಿ ಹೋದ್ ಕೂಡ್ಲೆ, ಇವತ್ತು ನಮ್ಮ ಕಂಪನಿ ಶೇರ್ ವ್ಯಾಲ್ಯೂ ತುಂಬಾ ಡೌನ್ ಆಗಿದೆ. ಹನ್ನೆರಡಕ್ಕೂ ಜಾಸ್ತಿ ಗೋಲ್ಡ್ ಶಾಪ್ ಕ್ಲೋಸ್ ಆಗಿದೆ. ಇಪ್ಪತ್ತು ಕಂಪನಿಗಳು ಇನ್ ಮುಂದೆ ನಮ್ಮ ಜ್ಯುವೆಲರೀಸ್ ಗ್ರೂಪ್ ಜೊತೆ ಬಿಸ್ನೆಸ್ ಮಾಡಲ್ಲ ಅಂತ ಪಬ್ಲಿಕ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇವಕ್ಕೆಲ್ಲ ನೀವೇ ಕಾರಣ ಅಂತ ಹೇಳ್ದ. ಆ ಮಾತಿಗೆ ಸುರಭಿ ಮತ್ತು ಅವಳ ತಂದೆ ಸುಮ್ಮನೆ ತಲೆ ತಗ್ಸಿದ್ರು. ಅದೇ ಟೈಮ್ಗೆ ಅರವಿಂದ್ ಇಂಡಸ್ಟ್ರೀಸ್ ಇಂದ ಕಾಲ್ ಬಂತು. ಆ ಕಾಲ್ ಬಂದ ತಕ್ಷಣ ಎಲ್ರಿಗೂ ನಡುಕ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಬಿಸ್ನೆಸ್ ಕ್ಷೇತ್ರದಲ್ಲಿ ಈ ಇಂಡಸ್ಟ್ರಿ ದೇಶ ಮಟ್ಟದಲ್ಲೇ ದೊಡ್ಡ ಹೆಸರು ಮಾಡಿತ್ತು. ಅವರನ್ನ ಎದುರಾಕೊಂಡ್ರೆ ದಿವಾಳಿ ಆಗೋದು ಕನ್ಫರ್ಮ್ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಹಾಗಾಗಿ ರಾಜೇಂದ್ರ ಅರವಿಂದ್ ಇಂಡಸ್ಟ್ರೀಸ್ ಅವರ ಜೊತೆ ಫೋನ್ ನಲ್ಲಿ ಸಾಫ್ಟ್ ಆಗಿ ಮಾತಾಡಿದ್ರು. ಆ ಕಡೆಯಿಂದ ಮಾತಾಡಿದ ಹೇಮಂತ್ ಅನ್ನೋ ವ್ಯಕ್ತಿ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರೋದಾಗ ಹೇಳ್ದ. ಈಗ ಅವನಿಗಾಗಿ ಎಲ್ಲ ಕಾಯ್ತಿದ್ರು. ಒಂದು ಗಂಟೆಯ ನಂತರ ಹೇಮಂತ್ ಕೂತಿದ್ದ ಕಾರ್ ಬಂತು. ಅವನ ಹಿಂದೆ ಸುಮಾರು ಕಾರ್ಗಳು ಬಂದು ನಿಂತವು. ಆ ಕಾರ್ನಿಂದ ಅವನ ಬಾಡಿ ಗಾರ್ಡ್ಸ್, ಲಾಯರ್ಸ್ ಎಲ್ಲ ಇಳಿದ್ರು. ಆಫೀಸ್ನೊಳಗೆ ಬಂದ Hemanth, hello, I am Hemanth, Rao group of industries ಸ್ವಾಧೀನಕ್ಕೋಸ್ಕರ ಈ ಕಾನ್ಫರೆನ್ಸ್ ಅರೇಂಜ್ ಮಾಡಿರೋದು. ಇನ್ನು ಮುಂದೆ ನಾನು ರಾವ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ನ ಹೊಸ ಚೇರ್ಮನ್ ಅಂತ ಹೇಳಿ ಸೀಟ್ ಮೇಲೆ ಹೋಗಿ ಕೂತ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಪೇಪರ್ಸ್ ನೆಲ್ಲ ಕೊಟ್ಟ. ಎಲ್ಲಾ ಪೇಪರ್ ಓದುತ್ತಿರುವಾಗ ಇಲ್ಲಿ ಭರತ್ ರಾವ್ ಅಂದ್ರೆ ಯಾರು ಅಂತ ಹೇಮಂತ್ ಕೇಳ್ದ. ಆಗ ಭರತ್ ಕಾಲ ಮೇಲೆ ಕಾಲ್ ಹಾಕೊಂಡು, ನಾನೇ, ಏನಾಗ್ಬೇಕಿತ್ತು ಅಂತ ಫುಲ್ ಆಟಿಟ್ಯೂಡ್ ಅಲ್ಲಿ ಕೇಳ್ದ. ಹೇಮಂತ್ ವ್ಯಂಗ್ಯವಾಗಿ ನಗ್ತಾ, ಈ ಹಾಲ್ ತುಂಬಾ ಗಲೀಜಾಗಿದೆ, ಒಂದು ಪೊರ್ಕೆ ತಗೊಂಡು ಎಲ್ಲ ಕ್ಲೀನ್ ಮಾಡು. ಇನ್ನು ಮೇಲೆ ಪ್ರತಿದಿನ ಕಸ ಗುಡ್ಸೋ ಕೆಲ್ಸ ನಿಂದೆ, ನೀನು ಅದನ್ನ ಮಾಡೋಕೆ ಲಾಯಕ್ಕು ಅಂತ ಹೇಳ್ದ. ಆ ಮಾತು ಕೇಳಿ ಭರತ್ಗೆ ತುಂಬಾ ಸಿಟ್ಟು ಬಂತು. ಅವನು ಎದ್ದು ನಿಂತು, what are you saying? ನಾನ್ ಯಾರು, ನನ್ನ ಲೆವೆಲ್ ಏನು ಅಂತ ನಿಮ್ಗೆ ಗೊತ್ತಿದ್ಯಾ? ನನಗೆ ಕೆಲ್ಸ ಹೇಳೋಕೆ ಎಷ್ಟು ಧೈರ್ಯ ನಿಮ್ಗೆ ಅಂತ ರೇಗಾಡೋದಕ್ಕೆ ಶುರು ಮಾಡ್ದ. ಆಗ ಕೆಲವು ಪೇಪರ್ಸ್ ತೆಗೆದ ಹೇಮಂತ್, ಈ ಕಂಪನಿ ದಿವಾಳಿ ಆಗೋಕೆ ನೀನೇ ಕಾರಣ, ನೀನು ಒಳಗೊಳಗೆ ಏನೇನ್ ಗೋಲ್ಮಾಲ್ ಮಾಡಿದ್ಯಾ ಅಂತ ಗೊತ್ತು, ಜಾಸ್ತಿ ಮಾತಾಡಿದ್ರೆ ನಿನ್ನ ಜೈಲಿಗೆ ಹಾಕಿಸ್ತೀನಿ ಅಂದ. ಆ ಮಾತನ್ನ ಕೇಳಿ ಅಲ್ಲಿದ್ದ ಎಲ್ರಿಗೂ ಶಾಕ್ ಆಯ್ತು. ಸುರಭಿ ಮತ್ತು ಸುರೇಂದ್ರಗಂತೂ ಭರತ್ ಹೀಗೆಲ್ಲ ಮಾಡಿ ಎಲ್ಲ ತಪ್ಪನ್ನ ತಮ್ಮ ಮೇಲೆ ಹಾಕಿದ್ದನ್ನ ಸಹಿಸೋದಕ್ಕೆ ಆಗ್ಲಿಲ್ಲ. ಆದ್ರೆ ಹೇಮಂತ್ ಮುಂದೆ ಅವರೇನು ಮಾತಾಡ್ಲಿಲ್ಲ. ಹೇಮಂತ್ ಭರತ್ಗೆ, ನನ್ನ ಮುಂದೆ ನಿಂತು ರೇಗಾಡಿದ್ದಕ್ಕೆ ಇನ್ನು ಮೇಲೆ ನೀನು ಕಸ ಗುಡ್ಸೋ ಜೊತೆಗೆ ಬಾತ್ರೂಮ್ ಕೂಡ ತೊಳಿಬೇಕು ಅಂತ ಹೇಳ್ದ. ಭರತ್ ಅಂತೂ ಆಕಾಶನೇ ತಲೆ ಮೇಲೆ ಬಿದ್ದಂತೆ ಕೂತ್ಬಿಟ್ಟ. ಅವನ ತಂದೆ ರಾಜೇಂದ್ರ, ಹೇಮಂತ್ ಅವನು ಇನ್ನು ಚಿಕ್ಕ ಹುಡ್ಗ, ಏನೋ ಗೊತ್ತಿಲ್ಲದೆ ತಪ್ಪಾಗಿದೆ, ಅವನಿಗೆ ಈ ತರ ಶಿಕ್ಷೆ ಕೊಡ್ಬೇಡಿ ಅಂತ ಹೇಳಿದ್ರು. ಆಗ ಹೇಮಂತ್, ಜಾಸ್ತಿ ಮಾತಾಡಿದ್ರೆ ನನ್ನ ಇನ್ನೊಂದು ಆಫೀಸ್ ಬಾತ್ರೂಮ್ ತೊಳೆಯೋ ಕೆಲ್ಸನು ಇವನ್ ಕೈಲೇ ಮಾಡಿಸ್ತೀನಿ ಅಂದ ಹೇಮಂತ್. ಅವನು ಹಾಗೆ ಹೇಳಿದ್ಮೇಲೆ ಅವರು ಏನು ಮಾತಾಡ್ಲಿಲ್ಲ. ಕೆಲವು ಪೇಪರ್ಸ್ಗೆಲ್ಲ ಸೈನ್ ಹಾಕಿಸ್ಕೊಂಡ ನಂತರ ಹೇಮಂತ್ ಅಲ್ಲಿಂದ ತನ್ನ ಕಾರಲ್ಲಿ ಹೊರಟ. ಆಗ್ಲೂ ಅವನ ಹಿಂದೆ ಸುಮಾರು ಕಾರ್ಗಳು ಫಾಲೋ ಮಾಡಿದ್ವು. ಇತ್ತ ಭರತ್ ಕೂಡ ಹೇಮಂತ್ಗೆ ಗೊತ್ತಾಗದಂತೆ ಅವನನ್ನ ಫಾಲೋ ಮಾಡ್ದ. ಹೇಮಂತ್ನ ಕಾರು ವಿರಾಜ್ನ ಜ್ಯೂಸ್ ಅಂಗಡಿ ಮುಂದೆ ನಿಂತ್ಕೊಂತು. ಅವನು ಸೀದಾ ಅಂಗಡಿಯೊಳಗೋಗಿ ವಿರಾಜ್ನ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡ.
ನಾನ್ ಹೇಳಿದ್ದೆಲ್ಲ ಮಾಡಿದ್ಯಾ ಹೇಮಂತ್ ಅಂತ ವಿರಾಜ್ ಕೇಳ್ದ. ಹ್ಞೂ ಬಾಸ್, ನೀವ್ ಹೇಳಿದ್ದೆಲ್ಲ ಮಾಡ್ದೆ. ನೀವ್ ಹೇಳ್ದಂಗೆ ಇನ್ಮೇಲೆ ಭರತ್ ಆ ಆಫೀಸ್ನಲ್ಲಿ ಕಸ ಗುಡ್ಸ್ಕೊಂಡು ಮತ್ತೆ ಬಾತ್ರೂಮ್ ತೊಳ್ಕೊಂಡಿರ್ತಾನೆ ಅಂತ ಹೇಳಿದ ಹೇಮಂತ್. ಆ ಮಾತನ್ನ ಕೇಳಿ ವಿರಾಜ್ ಜೋರಾಗಿ ನಕ್ಕು, ವೆರಿ ಗುಡ್ ಅಂತ ಹೇಳ್ದ. ಅವರಿಬ್ರು ಹಾಗೆ ಮಾತಾಡ್ತಿದ್ರೆ ಈ ಭಿಕಾರಿ ಹಿಂದೆ ಏನೋ ಭಯಾನಕ ರಹಸ್ಯ ಅಡಗಿರೋ ಹಾಗಿದ್ಯಲ್ಲ ಅಂತ ಭರತ್ ಫುಲ್ ಶಾಕ್ ನಲ್ಲಿ ಅವರನ್ನೇ ನೋಡ್ತಿದ್ದ. ಹಾಗಾದ್ರೆ ಯಾರು ಈ ವಿರಾಜ್? ಅವನ ಮುಂದಿನ ಪ್ಲಾನ್ ಏನು? ಹೇಮಂತ್ ಅವನ ಮುಂದೆ ಬಂದು ಕೈ ಕಟ್ಟಿದ್ದು ಯಾಕೆ? ಅರವಿಂದ್ ಗ್ರೂಪ್ಸ್ಗೂ ವಿರಾಜ್ಗೂ ಇರುವ ಸಂಬಂಧವೇನು? ಜ್ಯೂಸ್ ಅಂಗಡಿ ಹತ್ರ ಬಂದ ವ್ಯಕ್ತಿ ಯಾರು? ವಿರಾಜ್ನ ಜೇಬಿನಲ್ಲಿದ್ದ ರಹಸ್ಯ ವಸ್ತು ಯಾವುದು? ವಿರಾಜ್ ಮದುವೆಯ ಹಿಂದಿನ ರಹಸ್ಯವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.